ಇಡೀ ರಾಜ್ಯದಲ್ಲಿ ಗಣಪತಿಗಳು ಕೂರಿಸ್ತಾ ಇದ್ದಾರೆ. ಗಣಪತಿ ಪ್ರಸಾದ ಕೊಡಬೇಕಾದ್ರೆ ಆ ಫುಡ್ ಡಿಪಾರ್ಟ್ಮೆಂಟ್ನ ವಿಜ್ಞಾನದ ಮುಖಾಂತರ ಆ ಒಂದು ಪ್ರಸಾದವನ್ನು ಪರೀಕ್ಷೆ ಮಾಡಿ ಕೊಡಬೇಕಂತೆ. Siddaramaiah ನವರು ಹುಟ್ಟ ಮುಂಚೆಯಿಂದನೂ ಕೂಡ ಈ ದೇಶದಲ್ಲಿ ಗಣಪತಿ ಇಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಹುಟ್ಟಕ್ಕಿಂತ ಮುಂಚೆನೂ ಈ ದೇಶದಲ್ಲಿ ಗಣಪತಿ ಇಡ್ತಾನೇ ಬಂದಿದ್ದಾರೆ. ಗಣಪತಿ ಇಡಂಥ ಸಂದರ್ಭದಲ್ಲಿ ಪ್ರಸಾದ ಕೊಡೋಂಥ ವ್ಯವಸ್ಥೆ ಈ ದೇಶದಲ್ಲಿ ಈ ಹಿಂದೂ ಧರ್ಮದಲ್ಲಿ ಮುಂಚೆಯಿಂದನೂ ನಡ್ಕೊಂಡ್ಬಂದಿದೆ. ಈಗ ಹೊಸ ವ್ಯವಸ್ಥೆ ಮಾಡಿಕೊಂಡು ಆ ವಿಜ್ಞಾನದ ಮುಖಾಂತರ ಪ್ರಯೋಗಶಾಲೆಯಲ್ಲಿ ತೀರ್ಮಾನ ಆಗಿರೋಂಥ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಕೊಡಬೇಕು ಅನ್ನೋಂಥ ಕಾನೂನು ತಂದರೆ ಹಿಂದೂ ಧರ್ಮ ಹಿಂದೂ ಧರ್ಮದ ಬಗ್ಗೆ ಇಷ್ಟರ ಮಟ್ಟಿಗೆ ಕೀಳು ರಾಜಕಾರಣ ಯಾಕೆ ಮಾಡ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು? ನೀವೇನಾದ್ರು ಕೂಡ ಮಸೀದಿನಲ್ಲಿ ತಿನ್ನಂಥ ವ್ಯವಸ್ಥೆಗಳ ಬಗ್ಗೆ, ಕ್ರಿಶ್ಚಿಯನ್ರು ತಿನ್ನಂಥ ವ್ಯವಸ್ಥೆಗಳ ಬಗ್ಗೆ ವ್ಯವಸ್ಥೆ ಮಾಡಿದ್ದೀರಾ? ಯಾಕೆ ಹಿಂದೂಗಳ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ನಿಮ್ಗೆ ಇಷ್ಟೊಂದು ನಿಕೃಷ್ಟವಾದ ಭಾವನೆ? ನೀವು ಮುಸಲ್ಮಾನರಿಗೆ ಎಷ್ಟಾರು ಕೊಡಿ ಬೇಡ ಅನ್ನಲ್ಲ, ಕ್ರಿಶ್ಚಿಯನ್ರಿಗೆ ಎಷ್ಟಾರು ಕೊಡಿ ಬೇಡ ಅನ್ನಲ್ಲ ನಾನು. ಹಿಂದೂಗಳಿಗೆ ದಯವಿಟ್ಟು ಅಪಮಾನ ಮಾಡಬೇಡಿ, ಹಿಂದೂ ದೇವರುಗಳ ಬಗ್ಗೆ ಅಪಮಾನ ಮಾಡಬೇಡಿ, ಕಾನೂನಿಗೆ ಅಪಮಾನ ಮಾಡಬೇಡಿ. ಆ ಪ್ರಿನ್ಸಿಪಾಲ್ಗೆ ತಕ್ಷಣ ಪ್ರಶಸ್ತಿ ಕೊಡ್ರಿ. ಆ ಪ್ರಶಸ್ತಿನ ಘೋಷಣೆ ಮಾಡಿದ್ದನ್ನು, ಒಳ್ಳೆ ಪ್ರಿನ್ಸಿಪಾಲ್ ಅಂತ ಘೋಷಣೆ ಮಾಡಿದ್ದನ್ನು ತಡೆ ಹಿಡಿದಿರೋದು ಬೇಕಾದರೆ ಇದಕ್ಕಿಂತ ಅಪಮಾನ, ಕಾನೂನಿಗೂ ಮಾಡಿದ್ದ ದೊಡ್ಡ ಅಪಮಾನ, ಮುಸಲ್ಮಾನರು ಸಂತೃಪ್ತಿ ಪಡಿಸಬೇಕು ಅಂತ ಹಿಂದೂಗಳಿಗೂ ಮಾಡಿದಂಥ ಅಪಮಾನ. ತಕ್ಷಣ ಅವರಿಗೆ ಆ ಪ್ರಶಸ್ತಿ ಕೊಡಿ ಅನ್ನಂತ ಒತ್ತಾಯನ ಮಾಡ್ತೇನೆ. ಎರಡನೇದು, ಈ ಪ್ರಸಾದ ನಿಮ್ಮನ್ನು ಕೇಳ್ಕೊಂಡು ಯಾರೂ ಪ್ರಸಾದ ಹಂಚಲ್ಲ. ಇಡೀ ದೇಶದಲ್ಲಿ ಲಕ್ಷ ಲಕ್ಷ ದೇವಸ್ಥಾನ ಗಣಪತಿಗಳಿಗೆ ಕೂರಿಸ್ತಾರೆ. ಎಲ್ಲ ಕಡೆ ಹೋಗಿ ತನಿಖೆ ಮಾಡ್ತೀರಾ, ಯಾವ ಪ್ರಸಾದ ಕೊಟ್ಟಿದ್ದಾರೆ, ಯಾವ ಪ್ರಸಾದ ಕೊಟ್ಟಿದ್ದಿಲ್ಲ, ವೈಜ್ಞಾನಿಕವಾಗಿ ಶುಚಿತ್ವ ಇದೆಯೋ ಇಲ್ಲೋ. ನೀವು ಖಂಡಿತ ನಿಮ್ಮ ಕೈಲಿ ಸಾಧ್ಯನೇ ಇಲ್ಲ. ಆ ಗಣಪತಿ ಬಗ್ಗೆ, ಪ್ರಸಾದದ ಬಗ್ಗೆ ತೀರ್ಮಾನ ತಗೊಂಡಂಥ ಅಧಿಕಾರವೂ ನಿಮಗಿಲ್ಲ. ಜನ ಗಣಪತಿ ಪ್ರಸಾದ ಕೊಡ್ತಾನೆ, ಆ ಪ್ರಸಾದನ ಭಕ್ತಿಯಿಂದ ಸ್ವೀಕಾರ ಮಾಡ್ತಾರೆ. ಅದೇ ಈ ದೇಶವನ್ನು, ಧರ್ಮವನ್ನು ಉಳಿಸ್ತಾ ಇರೋದು.